ಒಂದು ಅವಹೇಳನಕಾರಿ ಪೋಸ್ಟ್ಗೆ ಹೊತ್ತಿ ಉರಿದಿದೆ ಇವತ್ತು ಉದಯಗಿರಿ ಮೈಸೂರಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆದಂಥ, ಹಂಚಿಕೊಂಡಂತಹ ಅಥವಾ ಪೋಸ್ಟ್ ಮಾಡಿದಂಥ ಒಂದು ಫೋಟೋ ಇವತ್ತು ಕಿಡಿ ಹೊತ್ತಿಸಿದೆ. ಇವತ್ತು ಪೊಲೀಸ್ ಠಾಣೆಯ ಮೇಲೇ ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಇಲ್ಲಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಸೋಲ್ತಾ ಇದ್ದಂತೆ ಈ ಕಡೆ ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್, ಇನ್ನೊಂದು ಕಡೆ ರಾಹುಲ್ ಗಾಂಧಿ, ಇನ್ನೊಂದು ಕಡೆ SP ನಾಯಕ ಅಖಿಲೇಶ್ ಯಾದವ್, ಈ ಮೂವರನ್ನು ಆ್ಯಸ್ if ಅವರು ಬೆತ್ತಲೆ ನಿಂತಿರುವಂತೆ ಚಿತ್ರಿಸಿ ಅವ್ರನ್ನ ಅವಹೇಳನ ಮಾಡಿರ್ತಕ್ಕಂಥ ಒಂದು ಫೋಟೋ ಇದು. ಈ ಫೋಟೋ ಶೇರ್ ಆಗ್ತಾ ಇದ್ದಂತೆಯೇ ಸಾಕಷ್ಟು ಜನ ಹೋಗಿ ಈ ಥರ ನಮಗೆ ಒಂದು ಅವಮಾನ ಮಾಡಿದ್ದಾರೆ ಇಲ್ಲಿ ಅಂತ ಹೇಳಿ ಹೋಗಿ ಪೊಲೀಸ್ ಠಾಣೆ ಮೇಲೆ, ಪೊಲೀಸರ ಜೀಪಿನ ಮೇಲೆ ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಸರ್ಕಾರವನ್ನು ಮುಜುಗರಕ್ಕೆ ಸಿಲುಕಿಸುವ ಸಲುವಾಗಿ ಇದೇ ವಿಚಾರ BJPಗೆ ಒಂದು ಅಸ್ತ್ರ ಕೂಡ ಆಯಿತು. ಇದನ್ನೇ ಇಟ್ಕೊಂಡು ಕೇಸರಿ ಪಡೆ ಇದೀಗ ಮುಗಿಬೀಳ್ತಾ ಇದೆ ರಾಜ್ಯ ಸರ್ಕಾರದ ಮೇಲೆ. ಉದಯಗಿರಿ ಠಾಣೆಗೆ ಭೇಟಿ ಕೊಟ್ಟಿದ್ದರು BJP ನಾಯಕರು. ಉದಯಗಿರಿ ಏನು ಪಾಕಿಸ್ತಾನದಲ್ಲಿ ಇದೆಯೇನ್ರಿ ಅಂತ ವಾಗ್ದಾಳಿಯನ್ನು ಕೂಡ ಮಾಡಿದ್ದಾರೆ. ಠಾಣೆ ಮೇಲೆ ಈ ರೀತಿ ಕಲ್ಲು ತೂರಾಟ ಮಾಡೋದು ಅಕ್ಷಮ್ಯ ಇದು. ಸಿದ್ದರಾಮಯ್ಯನವರು ನವೆಂಬರ್ವರೆಗೂ ಮಾತ್ರ CM ಆಗಿರ್ತಾರೆ, ನವೆಂಬರ್ವರೆಗೂ ಒಳ್ಳೆ ಕೆಲಸವನ್ನಾದರೂ ಮಾಡಲಿ ಅಂತ ಆರ್ ಅಶೋಕ್ ಒಂದು ಕಡೆ ಮಾತಾಡ್ತಾರೆ. ಇದು ಟಿಪ್ಪು ಸಂತತಿಯವರ ಗಲಾಟೆ ಅಲ್ವಾ ಅಂತ ಪ್ರತಾಪ್ ಸಿಂಹ ಲೇವಡಿ ಮಾಡಿದ್ದಾರೆ. ಮೈಸೂರಲ್ಲಿ ನಾವು ಅಣ್ಣ ತಮ್ಮದಿರ ರೀತಿಯಲ್ಲಿ ಇದ್ದೀವಪ್ಪ, ನಾವು ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ ನಾವು ಅಂತ ಕೂಡ ಮಹದೇವಪ್ಪನವರು ಹೇಳಿದ್ದಾರೆ.
ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ ಅನ್ನಂಗೆ ನೀ ಇರೋದು 6 ತಿಂಗಳು, ಒಳಿತು ಮಾಡಿ ಹೋಗಿ ಸಿದ್ದರಾಮಯ್ಯನವರೇ. ಈ ಉದಯಗಿರಿ ಪೊಲೀಸ್ ಸ್ಟೇಷನ್ನ ಕಾಪಾಡಿ, ಈ ಮತಾಂಧರಿಂದ ಉದಯಗಿರಿ ಪೊಲೀಸ್ ಸ್ಟೇಷನ್ನ ಕಾಪಾಡಿ, ಇಲ್ಲಿರುವಂಥ ಕಾನ್ಸ್ಟೇಬಲ್ಗಳನ್ನ, ಪೊಲೀಸರನ್ನ, ಅಧಿಕಾರಿಗಳನ್ನ ಕಾಪಾಡಿ ಅಂತ ನಾನು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಸಿದ್ದರಾಮಯ್ಯನವ್ರಿಗೆ.
ಮೈಸೂರಿನಲ್ಲಿ ಈ ಟಿಪ್ಪು ಸಂತತಿಯವರು ಕಾನೂನನ್ನ ರಕ್ಷಣೆ ಮಾಡುವಂತ ಪೊಲೀಸರನ್ನೇ ಇವತ್ತು ಅವರಿಗೆ ಉಳಿಗಾಲ ಇಲ್ಲ ಅನ್ನೋ ಒಂದು ರೀತಿ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಯಾವ ರೀತಿಯ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾಗ್ತಾ ಇದೆ ಅನ್ನೋದಕ್ಕೊಂದು ದ್ಯೋತಕ.
ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಅವಹೇಳನಕಾರಿಯಾಗಿ ಕೆಲವು ಪೋಸ್ಟರ್ಗಳನ್ನ ಮಾಡಿದ ಮೇಲೆ ಅಲ್ಲಿ ವೆಂಡರು ಒಬ್ಬರಿದ್ದಾರೆ, ಡ್ರೈ ಫ್ರೂಟ್ಸ್ ಮಾಡೋರು. ಅವರಲ್ಲಿ ಸುಮಾರು ಅಲ್ಲೇ ಒಂದು 15-20 ಜನ ಮುಸ್ಲಿಂ ಹುಡುಗರು ಕೆಲಸ ಮಾಡ್ತಾರೆ. ಇದರ ಮೇಲೆ ಪ್ರಚೋದನಕಾರಿ ಆದಮೇಲೆ.